ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು
ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೊಸರೋಡು ವ್ಯಾಪ್ತಿಯ ಬಸಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆ ಆವರಣದಲ್ಲಿ ದಲಿತ ಸಂಘರ್ಷ ಸೇನೆ ಸಂಘಟನೆಯ ವತಿಯಿಂದ ರಾಷ್ಟ್ರೀಯ ಸಂವಿಧಾನ ದಿನ, ಭಾರತ ಸಂವಿಧಾನ ಸಮರ್ಪಣಾ ದಿನ ಆಚರಣೆ ಮಾಡಲಾಯಿತು. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಭಾರತದ ಸಂವಿಧಾನ ಪುಸ್ತಕವನ್ನು ಬರೆದು ಸಂಸತ್ ಸದನದಲ್ಲಿ ಸಮರ್ಪಣೆ ಮಾಡಿ, ಅಂಗೀಕಾರ ಮಾಡಿ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಕಾನೂನು ನಿಯಮಗಳು ಗೌರವ ಭಾರತದ ಪ್ರಜೆಗಳಿಗೆ ಸಮರ್ಪಣೆ ಮಾಡಿದ ದಿನ. ಈ ದಿನವನ್ನು ರಾಷ್ಟ್ರೀಯ ಸಂವಿಧಾನ ದಿನವನ್ನಾಗಿ ಆಚರಿಸಿದ, ಅಂಗೀಕರಿಸಿದ ಭಾರತ ಸರ್ಕಾರ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೊಸರೋಡು ಸಮೀಪ ಇರುವ ಬಸಾಪುರ ಗ್ರಾಮದಲ್ಲಿ ದಲಿತ ಸಂಘರ್ಷ ಸೇನೆ ಬೆಂಗಳೂರು ದಕ್ಷಿಣ ತಾಲೂಕು ವತಿಯಿಂದ ಭಾರತ ಸಂವಿಧಾನ ದಿನ, ಸಂವಿಧಾನ ಸಮರ್ಪಣಾ ದಿನ ಆಚರಣೆ ಮಾಡಲಾಯಿತು. ರಾಜ್ಯದ ದಲಿತ ಪರ, ಅಲ್ಪಸಂಖ್ಯಾತರ ಪರ, ಕಾರ್ಮಿಕರ ಪರ ದಶಕಗಳಿಂದ ಹೋರಾಟ ಮಾಡುತ್ತಿರುವ ಸಂಘಟನೆ ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾದ ಎ.ಗೋಪಾಲ್ರವರು ಹಾಗೂ ವಿ ಪಾಲಕ್ಷರವರು, ಬೆಂಗಳೂರು ನಗರ ಜಿಲ್ಲಾ ಕಾರ್ಯದರ್ಶಿ ಹಾಗೂ ಎ ರವಿಕುಮಾರ್ ಅವರು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಾದಂತಹ ಪಿ ರವಿಕುಮಾರ್ ಅವರು ಹಾಗೂ ಬಸಾಪುರ ಗ್ರಾಮದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂವಿಧಾನ ಪೀಠಿಕೆಯನ್ನು ಸಾರ್ವಜನಿಕವಾಗಿ, ಸಾಮೂಹಿಕವಾಗಿ ಪಠಿಸಲಾಯಿತು.
ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾದ ಎ.ಗೋಪಾಲ್ ಅವರು, ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ ಪಾಲಾಕ್ಷ, ಬೆಂಗಳೂರು ದಕ್ಷಿಣ ತಾಲೂಕು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಎ ರವಿಕುಮಾರ್ ಅವರು, ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಾದ ಪಿ ರವಿಕುಮಾರ್ ಹಾಗೂ ಮಧುಕುಮಾರ್ ವೈ, ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಯುವ ಮುಖಂಡರು ಹಾಗೂ ಆನೇಕಲ್ ತಾಲೂಕು ಗೌರವ ಅಧ್ಯಕ್ಷರಾದ ರಾಮಸ್ವಾಮಿ, ಕಾರ್ಯಾಧ್ಯಕ್ಷರಾದ ರಾಜಪ್ಪ ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕು ಗೌರವ ಅಧ್ಯಕ್ಷರಾದ ನಾರಾಯಣಪ್ಪ.
ಕಾರ್ಯಾಧ್ಯಕ್ಷರಾದ ಸಂತೋಷ್, ವಿಭಾಗೀಯ ಅಧ್ಯಕ್ಷರಾದ ಮುನ್ರಾಜು ಹಾಗೂ ಪದಾಧಿಕಾರಿಗಳಾದ ಲಲಿತಾ, ನಿರ್ಮಲಾ, ಆಯೇಷಾ ಹಾಗೂ ರಾಧಾ, ಆಶಾ, ಸಲ್ಮಾ, ವಿನೂತಾ, ಸರಳ, ಸಕೀಲಾ, ಕುಮಾರ್, ಮಂಜುನಾಥ್, ಸಿಕಂದರ್, ಅಶೋಕ್ ದಸ್ತಗಾರ್ ಹಾಗೂ ಭಾಷಾ, ಚೆಲುವರಾಜು, ಶಶಿಕುಮಾರ್ ಹಾಗೂ ಸಣ್ಣಯ್ಯನಾಥ್ ಸೇರಿದಂತೆ ಮುನ್ರಾಜು ಸೇರಿದಂತೆ ಬಸಾಪುರ ಗ್ರಾಮಸ್ಥರು, ರಾಜರಾಜೇಶ್ವರಿ ನಗರ ಸಾರ್ವಜನಿಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ರ ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು
ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ಈ ದಿನ ಭಾರತ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಇವತ್ತು ಸಂವಿಧಾನವನ್ನು ಗೌರವಿಸಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸದ ಕಾಲ ಸುದೀರ್ಘವಾಗಿ ಈ ದೇಶ ಮುಂದಿನ ಮುಂದೆ ಹೇಗಿರ್ಬೇಕು ಅಂತೇಳಿ ಈ ಸಂವಿಧಾನವನ್ನ ಬರೆದು ಸಮರ್ಪಣೆ ಮಾಡಿದ ದಿನ. ಈ ದಿನದ ಕಾರ್ಯಕ್ರಮವನ್ನು ನಮ್ಮ ದಲಿತ ಸಂಘರ್ಷ ಸೇನೆಯ ಬೆಂಗಳೂರು ದಕ್ಷಿಣ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಮತ್ತು ಮಹಿಳಾ ಮುಖಂಡರು, ತಾಲೂಕು ಮುಖಂಡರೆಲ್ಲ ಸೇರಿ ಇವತ್ತು ಬಸಾಪುರ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಮತ್ತೆ ಪ್ರತಿಯೊಬ್ಬರು ಕೂಡ ಇವತ್ತು ಸಂವಿಧಾನ ಪೀಠಿಕೆಯನ್ನು ಹೇಳೋದ್ರ ಮುಖಾಂತರ ಇವತ್ತು ಸಂವಿಧಾನ ದಿನಾಚರಣೆಯನ್ನು ಬರೀ ಸರಳವಾಗಿ, ಅರ್ಥಪೂರ್ಣವಾಗಿ ಇವತ್ತು ಬಸಾಪುರ ಗ್ರಾಮದಲ್ಲಿ ಆಚರಣೆ ಮಾಡಿದ್ವಿ.
ಬಂಧುಗಳೇ, ಈ ದಿನ ಏನು ನಾವು ಬಸವಪುರ ಗ್ರಾಮದಲ್ಲಿ ದಲಿತ ಸಂಘರ್ಷ ಸೇನೆಯ ಪರವಾಗಿ ನಮ್ಮ ಸಂಸ್ಥಾಪಕರ ಅಧ್ಯಕ್ಷರಾಗಿರ್ತಕ್ಕಂಥ ಎ.ಗೋಪಾಲ್ ಅವರ ನೇತೃತ್ವದಲ್ಲಿ ಈ ದಿನ ನವೆಂಬರ್ 26 75ನೇ ಸಂವಿಧಾನ ದಿನವನ್ನ ನಮ್ಮ ಸಂಘಟನೆ ಪರವಾಗಿ ಹಮ್ಮಿಕೊಂಡಿದ್ವಿ. ಬಂದಂತ ಎಲ್ಲ ನಮ್ಮ ಸಂಘಟನೆಯ ಕಾರ್ಯಕರ್ತರಿಗೆ, ನಾಯಕರಿಗೆ ಮೊದಲನೇದಾಗಿ ಭೀಮಾ ಸ್ವಾಗತ ಕೋರೋನಾಗಿದ್ದೇನೆ.
ಹೌದಾ?
ಈ ದಿನ ನಮ್ಮ ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾದ ಎ.ಗೋಪಾಲ್ ಸರ್ ಅವರ ನೇತೃತ್ವದಲ್ಲಿ ಈ ಬಸಾಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ಸಂವಿಧಾನ ಸಮರ್ಪಣಾ ದಿನ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದೇ ರೀತಿ ಎಲ್ಲಾ ಗ್ರಾಮಗಳಲ್ಲೂ, ಎಲ್ಲಾ ಗ್ರಾಮ ಶಾಖೆಗಳಲ್ಲೂ ನಾವು ಪ್ರತಿ ಬಾಬಾ ಸಾಹೇಬ್ ಅವರ, ಅಂಬೇಡ್ಕರ್ ಅವರ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇರಬೇಕು, ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಂತ ಇರ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ರವಿಕುಮಾರ್, ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರು. ಜೈ ಭೀಮ್.
ಜೈ ಭೀಮ್, ಜೈ ಭೀಮ್. ಮೊದಲನೇದಾಗಿ ಬಸಾಪುರ ಗ್ರಾಮದಲ್ಲಿ ನಮ್ಮ ಏನ್ ದಲಿತ ಸಂಘರ್ಷ ಸೇನೆ ಅಧ್ಯಕ್ಷರಾದಂತ ಗೋಪಾಲಣ್ಣವ್ರ ನೇತೃತ್ವದಲ್ಲಿ ಇವತ್ತು ಒಂದು ಸಂವಿಧಾನ ದಿನ ಅಂತೇಳಿ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಈಗ ಈ ಕಾರ್ಯಕ್ರಮಕ್ಕೆ ನನ್ಗೆ ಆಹ್ವಾನ ಇಲ್ಲ, ಆದ್ರೂ ನನಗೆ ಒಂದು ನಮ್ಮ ಗುರುಗಳು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಜಿಗಣಿ ವಿನೋದ್ ಅಣ್ಣವರು, ನಮ್ಮ ಅಂಬೇಡ್ಕರ್ ಫಂಕ್ಷನ್ ನಾವು ಎಲ್ಲೇ ಮಾಡಿದ್ರು ಸ್ವಯೋಜಿತವಾಗಿ ಹೋಗಿ ನೀವು ಆ ಫಂಕ್ಷನ್ ಅಟೆಂಡ್ ಮಾಡಬೇಕು. ಆ ಫಂಕ್ಷನ್ ಯಾವುದೇ ಒಂದು ಫಂಕ್ಷನ್ಗಳಲ್ಲಿ ಹೋಗಿ ನೀವು ನಿಂತ್ಕೊಂಡು ಕುತ್ಕೊಂಡು ನಮ್ಮ ಫಂಕ್ಷನ್ಗಳಿಗೆ ನಮ್ಮ ಸಂವಿಧಾನ ತಂದುಕೊಟ್ಟಿದಂತ ಮಹಾನ್ ಒಂದು ಗಣ್ಯ ವ್ಯಕ್ತಿ ಅಂತಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬ್ರು. ಅದಕ್ಕೆ ನಾನು ಈ ಫಂಕ್ಷನ್ಗೆ ಬಂದು ಇವರು ಅಣ್ಣವ್ರು ಗೋಪಾಲ್ ಅಣ್ಣವ್ರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ಇವತ್ತು ಸಂವಿಧಾನ ದಿನವನ್ನು ಆಚರಣೆ ಮಾಡಿದ್ದಾರೆ.
ಜೈ ಭೀಮ್ ಬಂಧುಗಳೇ, ಈ ದಿನ ಬಸಾಪುರ ಗ್ರಾಮ ಶಾಖೆಯಲ್ಲಿ ದಲಿತ ಸಂಘರ್ಷ ಸೇನೆಯ ವತಿಯಿಂದ ಎ.ಗೋಪಾಲ್ ರಾಜ್ಯಾಧ್ಯಕ್ಷರವರ ವತಿಯಿಂದ ಇಲ್ಲಿ ಸಂವಿಧಾನ ಸಮರ್ಪಣಾ ದಿನವನ್ನು ನಾವು ಹಮ್ಮಿಕೊಂಡು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೇವೆ.
ದಲಿತ ಸಂಘರ್ಷ ಸೇನೆ ಮಹಿಳಾ ಅಧ್ಯಕ್ಷ ಸರಳ ಅವರು ಮಾತಾಡ್ತಾ ಇರೋದು. ಇವತ್ತು ನಮ್ಮ ದಲಿತ ಸಂಘರ್ಷ ಸೇನೆ ಎ.ಗೋಪಾಲ್ ಸರ್ ಅವರ ನೇತೃತ್ವದಲ್ಲಿ ಸಂವಿಧಾನ ದಿನಾಚರಣೆ ಆಚರಿಸಿದ್ದಾರೆ. ಇವತ್ತು.